ಎಲ್ಲ ಅಭಿಮಾನಿ ದೇವರುಗಳಿಗೂ ನಮಸ್ಕಾರ. ನಾನು ನಿಮ್ಮ Kalachandana. Welcome back to my YouTube channel. Range Rover ಕಾರ್ನಲ್ಲಿ ನಾನು ನಮ್ಮ ಹರಿಯಾಣ ಒಂದು ರೌಂಡ್ ಹೋಗ್ತಾ ಇದ್ದೀವಿ. ಬನ್ನಿ, ಆ ರೌಂಡ್ ಹೇಗಿರುತ್ತೆ, ಆ ಕಾರಿಂದು ಮಜಾ ಹೇಗಿರುತ್ತೆ ಅಂತ ತೋರಿಸ್ಕೊಡ್ತೀನಿ.
ನೋಡಿ, ಇವಾಗ ನೀವು ನೋಡ್ತಾ ಇರೋದು Range Rover ಸ್ಪೋರ್ಟ್ಸ್ ಕಾರು. ಇವಾಗ ಈ ಕಾರ್ದೊಂದು ಆಟೋಮೆಟಿಕ್ ನಡೀತಾ ಇದೆ. ಹಾಗೆ ನೋಡ್ತಾ ಇರಿ, ಅಬ್ಸರ್ವ್ ಮಾಡಿ. ಕಾರು ಮೇಲಕ್ಕೆ ಹೋಗುತ್ತೆ, ಮತ್ತೆ ಕೆಳಗೆ ಬರುತ್ತೆ. ಅಬ್ಸರ್ವ್ ಮಾಡಿ. ಆ ವಾವ್, ಇವಾಗ ನೋಡಿ ಡೌನ್ ಆಗ್ತಾ ಇದೆ. ಆಟೋಮೆಟಿಕ್ ಸಿಸ್ಟಮ್ಮು. ಈ ಕರಿ ಸುಂದ್ರಿ ಬೆಲೆ ಎರಡು ಕೋಟಿ ನಲವತ್ತು ಲಕ್ಷ ರೂಪಾಯಿ. ಮೈಸೂರಲ್ಲಿ ಎರಡೇ ಇರೋದು, ಒಂದು ನಮ್ಮ ಬೈ ಹತ್ರ, ಮತ್ತಿನ್ನೊಂದು ಇನ್ನೊಬ್ರು ಬೇರೆಯವ್ರ ಹತ್ರ. ಆ ಏನು ಬ್ಯೂಟಿಫುಲ್ ಆಗಿದೆ ನೋಡಿ.
Range Rover sports car. ಬನ್ನಿ ಒಳಗಡೆ ಹೋಗೋಣ. ಈಗ ನೋಡಿ, ಇದು ಹ್ಯಾಂಡಲ್ ಆಟೋಮೆಟಿಕ್ಕಾಗಿ ಆಚೆ ಬರುತ್ತೆ. ಈಗ ಒಳಗಡೆ ಏನೇನು ಸಿಸ್ಟಮ್ ಐತೆ ಹೇಳ್ತಾರೆ, ಬನ್ನಿ. ಈಗ ಮಿರರಲ್ಲೇ ಕ್ಯಾಮ್ರಾ ನೋಡಿ, ಬ್ಯಾಕ್ ಸೈಡ್ ಯಾರ್ಯಾರು ಬರ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಮಿರರಲ್ಲಿ ಕ್ಯಾಮ್ರಾ ಇದೆ, ಆ ಕ್ಯಾಮ್ರಾದಲ್ಲೇ ನೋಡ್ಕೋಬೋದು. Full automatic system. ಮೇಲ್ಗಡೆ ರೂಫ್ ಟಾಪು, ಮಳೆ ಬೇರೆ ಬರ್ತೈತೆ ಸ್ವಲ್ಪ ಸ್ವಲ್ಪ. ಅದು ಫುಲ್ಲು ಓಪನ್ ಮಾಡ್ಕೊಂಡು ಜಾಲಿ ರೈಡ್ ಹೋಗ್ಬೋದು ಇದರಲ್ಲಿ. ಇದು ನೋಡಿ, ಸೀಟು ಹಿಂದೆ ಮುಂದೆ ಮಾಡ್ಕೊಳ್ಳೋದು ಮತ್ತು ಮೇಲೆ ಕೆಳಗಡೆ ಮಾಡ್ಕೊಳ್ಳೋದು, ಈ ಥರ ಒಂದು ಸಿಸ್ಟಮೆಟಿಕಲ್ ಕೊಟ್ಟವ್ರೆ.
ಕಾರ್ ಒಳಗಡೆ ಕೂತಿದ್ರೆ ಫುಲ್ಲು ಕಂಫರ್ಟಬಲ್ ಆಗೈತೆ ನೋಡಿ. ಇವ್ರು ನಮ್ಗೆ ಗನ್ಮ್ಯಾನು. ಇವ್ರನ್ನ ಫಸ್ಟು ಡ್ರಾಪ್ ಹಾಕ್ಬಿಟ್ಟು ಆಮೇಲೆ ರಿಂಗ್ ರೋಡ್ಗೆ ಹೋಗೋಣ ಕಾರ್ ತಗೊಂಡು. ರಿಂಗ್ ರೋಡಲ್ಲಿ ಎಷ್ಟು ಸ್ಪೀಡಲ್ಲಿ ಹೋಗ್ತದೆ ನೋಡೋಣ.
ಫುಲ್ಲು ಇವತ್ತು ಕಾರೆಲ್ಲ ಸುತ್ತಾಡ್ಬಿಟ್ಟಿದ್ದೀರಾ ಇದರಲ್ಲೇ ಫುಲ್ ಡೇ?
ಹ್ಞೂ, ಎಲ್ಲ ಹೊರಗಡೆ ಹೋಗಿದ್ವಿ.
ಹಾಂ ಹಾಂ ಈ ನೀನು ಒಳ್ಳೆ ಡ್ರೈವರ್ ಅಣ್ಣ ನೀನು, ಎಲ್ಲದರಲ್ಲೂ ಒಳ್ಳೆ ಡ್ರೈವರ್ ನೀನು. ಓ, full to full open top. ಇದು ಓಪನ್ ಆಗ್ಬಿಡ್ತದೆ ಅಲ್ವಾ?
ನಾನು ಮಾಡ್ತೀನಿ ಬಾ, ಅವ್ರನ್ನ ಅಲ್ಲಿ ಇಳಿಸ್ಬಿಡ್ತೀನಿ.
ಓಕೆ,
ಗನ್ಮ್ಯಾನ್ನ ಆಫ್ ಮಾಡಿರೋ.
ನೋಡಿ ಇದು ಹಿಂಗಿದೆ. ಅಬ್ಬಬ್ಬಬ್ಬ ಅಬ್ಬಬ್ಬಬ್ಬ, ಏನು ಆಟೋಮೆಟಿಕ್ ರೀ ಇದು.
ಗನ್ಮ್ಯಾನ್ ಸರ್ನ ಡ್ರಾಪ್ ಹಾಕಾಯ್ತು. ಈಗ ರಿಂಗ್ ರೋಡಲ್ಲಿದ್ದೀವಿ. ಬನ್ನಿ, ಸಿಸ್ಟಮೆಟಿಕ್ ಒಳಗಡೆ ಹೆಂಗಿದೆ ಅಂತ ತೋರಿಸ್ತೀನಿ. ಮತ್ತು ಈ ಡೋರ್ನ ತುಂಬ ಎಳೆಯಂಗಿಲ್ಲ, ಜಸ್ಟ್ ಹಿಂಗೆ ಅಂದ್ಕೊಂಡ್ರೆ ಸಾಕು, ಅದೇ ಲಾಕ್ ಆಗುತ್ತೆ. ಹಾಂ ನೋಡಿ ಎಷ್ಟು ಥರ ಸಿಸ್ಟಮ್ ಇದೆ ಇಲ್ಲಿ. Range Rover ಏ ಸೂಪರ್ ಅಲ್ಟಿ ಕಾರು ಮಾತ್ರ. ಹಂಗೆ ಅಂದ ಹೊಯ್ತಾ ಇದ್ರೆ ಜುಮ್ ಅನ್ನಿಸ್ಬೇಕು. ಹಾಂ ನೋಡಿ, ಫುಲ್ಲು ಸಿಸ್ಟಮೆಟಿಕ್ ಇದೆ. ಆವಾಗಲೇ ಮಿರರ್ ತೋರಿಸ್ದೆ. ಹಿಂದೆ ನಮಗೆ ಕ್ಯಾಮ್ರಾ ಇಲ್ಲೇ ಕಾಣಿಸ್ಬಿಡ್ತದೆ ಮಿರರಲ್ಲೇ. ಇದು ಸ್ಪೋರ್ಟ್ಸ್ ಕಾರು, ಆಟೋಮೆಟಿಕ್ ಗೇರ್ ಇದೆ ನೋಡಿ ಇಲ್ಲಿ. ಇಲ್ಲಿ ರಿವರ್ಸು, ನ್ಯೂಟ್ರಲ್ಲು, ಡ್ರೈವು ಮೂರೇ. ಇಲ್ಲಿ ಪಕ್ಕದಲ್ಲಿ ಮೂರು ಬಟನ್ ಇದೆ ನೋಡಿ. ಹಾಂ ಈ ಬಟನ್ ಆನ್ ಮಾಡಿಕೊಂಡ್ರೆ ನಾವು ಬೆಟ್ಟ ಹತ್ತಿಸ್ಬೇಕಾ, ಇಲ್ಲ ಮಡ್ ರೋಡಲ್ಲಿ ಹೋಗ್ತೀವಾ, ಇಲ್ಲ ನಾರ್ಮಲ್ ರೋಡಲ್ಲಿ ಹೋಗ್ತೀವಾ, ಎಲ್ಲ ಥರದ್ದು ಆಪ್ಷನ್ಸ್ಗಳು ಕೊಡ್ತಾರೆ. ಆ ಆಪ್ಷನ್ಸ್ಗಳನ್ನ ಹಾಕೊಳ್ಳೋದಿಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನಿಮಗೆ. ನಾವು ಮಣ್ಣು ರೋಡಲ್ಲಿ ಬೇಕಾದರೆ ಮಣ್ಣು ರೋಡ್ ಆಪ್ಷನ್ ಹಾಕೋಬೋದು, ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ಬೆಟ್ಟ ಹತ್ತಿಸ್ತೀವಿ ಅಂತಂತ ಆಪ್ಷನ್ ಹಾಕೋಬೋದು. ಆವಾಗಲೇ ನಾನು ನಿಮಗೆ ಕೈಟ್ ಕಾರ್ ಹೈಟ್ ಆಗುತ್ತೆ ಅಂತ ತೋರಿಸಿದ್ನಲ್ಲ, ಆ ಥರ ಎಲ್ಲ ಹೈಟ್ ಮಾಡ್ಕೊಂಡು ಕಲ್ಲು ಮಣ್ಣಿದ್ದಾಗೆಲ್ಲ ಕಾರ್ನ ಹೈಟ್ ಮಾಡ್ಕೋಬೋದು. ನಾರ್ಮಲ್ ಹೈವೇಲಿದ್ದಾಗ ಸ್ಮೂತಾಗಿ ಹೋಗೋಕ್ಕೆ ನಾರ್ಮಲ್ ಹಾಕೋಬೋದು. ಇಕೋ ಅಂತ ಒಂದಿದೆ, ಅದರಲ್ಲಿ ಹೋಗ್ಬೋದು. ಅಂದರೆ ಬ್ಯಾಟ್ರಿಲಿ ಓಡುತ್ತೆ ಗಾಡಿ. ಇದು ಇಕೋ ಬ್ಯಾಟ್ರಿಲಿ ಓಡ್ತದೆ. ಈ ಥರ ಎಲ್ಲ ಸಿಸ್ಟಮೆಟಿಕ್ ಆಗೈತೆ. ಈಗ ನಾರ್ಮಲ್ ಹಾಕೊಂಡು ಓಡ್ಸೋದ, ಹೈವೇಲಿ ಹೆಂಗೆ ಹೋಗುತ್ತೆ ನೋಡೋದ ಬನ್ನಿ. ಒಂದು ಗಂಟೆಗೆ ಇನ್ನೂರ ತೊಂಬತ್ತು ಕಿಲೋಮೀಟ್ರ್ ಸ್ಪೀಡಲ್ಲಿ ಹೋಗ್ಬೋದು ಇದು. ಬೆಂಗಳೂರಿಗೆ ಹೈವೇಲಿ ಅರ್ಧ ಗಂಟೆಗೆ ಹೋಗ್ಬೋದು, ಅಷ್ಟು ಪವರ್ ಇರುವಂತಹ ಗಾಡಿ ಇದು. ಇವಾಗ ಹೈವೇಲಿ ನಮ್ಮ ಹರಿಯಾಣ ಡ್ರೈವಿಂಗು ಎಷ್ಟು ಸ್ಪೀಡಾಗಿ ಹೋಗ್ತಾರೆ ಬನ್ನಿ ಬೇಕಾದ್ರೆ ತೋರಿಸ್ತೀನಿ. ಸಿಂಪಲಾಗಿ ಹಂಗೆ ನೋಡ್ತಾ ಇದ್ರೆ ನನಗೆ ಜುಮ್ ಅನ್ನಿಸ್ತದೆ. ನಾರ್ಮಲ್ ಕಾರಲ್ಲೇ ಸಖತ್ತಾಗಿ ಓಡಿಸ್ತಾರೆ, ಇನ್ನು ಈ ಥರ ಹೈಫೈ ಕಾರು ಅದು ರೇಂಜ್ ರೋವರಲ್ಲಿ ಬಿಡ್ತಾರಾ?
ಡಿಸ್ಪ್ಲೇಲಿ ನಮ್ಮ ಸೀಟ್ ಯಾವ ಆ್ಯಂಗಲ್ ಇದೆ ಅಂತ ನೋಡ್ಕೋಬೋದು. ಹಿಂದಕ್ಕೆ ಬೇಕಾದ್ರೆ ಹಿಂದಕ್ಕೆ ಮಾಡ್ಕೋಬೋದು, ಮುಂದಕ್ಕೆ ಬೇಕಾದ್ರೆ ಮುಂದಕ್ಕೆ ಮಾಡ್ಕೋಬೋದು. ಇವಾಗ ಹರಿಯಾಣಂದು ಡ್ರೈವಿಂಗ್ ಸ್ಟಾರ್ಟ್ ಆಯಿತು ನೋಡಿ, ಹೆಂಗೆ ಅವ್ರು ಎಷ್ಟು ಸ್ಪೀಡ್ನ ರೀಚ್ ಮಾಡ್ತಾರೆ ತೋರಿಸ್ತೀನಿ. ಹೈವೇಲಿ ಸ್ಪೋರ್ಟ್ಸ್ ಗಾಡೀಲಿ ರೈ ಅಂತ ಹೋಗೋದೇ ಒಂಥರ ಮಜಾ, ಸಖತ್ತು ಮಜಾ ಕೊಡ್ತಾ ಇದೆ ಮಾತ್ರ ಗಾಡೀಲಿ. ಫೀಲ್ ಮಾತ್ರ ಕಂಫರ್ಟಬಲ್ ಆಗೈತೆ. ನಮ್ದು ಈ ಥರ ಒಂದೆರಡು ಕಾರ್ ತಗೋಬೇಕು ಸ್ವಂತ. ಪ್ರತಿಯೊಬ್ಬರು ಹುಡುಗರು ಆಸೆ ಇದೆ ಅಲ್ವಾ? ನನ್ಗಂತೂ ಸಖತ್ ಮಜಾ ಬರ್ತೈತೆ ಗಾಡಿ ಹೋಯ್ತಿರೋದಕ್ಕೂ ಅದಕ್ಕೂ ಮಳೆ, ಏ ಬ್ಯೂಟಿಫುಲ್ಲು. ಹಾ, ಲಾಂಗ್ ಹೈವೇಲಿ ಹೋಗೋಕ್ಕೂ ಮಾತ್ರ ಇದು ಮಸ್ತ್ ಬೊಂಬಾಟ್ ಗಾಡಿ, ಗೊತ್ತೇ ಆಗಲ್ಲ, ಒಳ್ಳೆ ಗಾಳಿಲಿ ರುಪ್ ಅಂತ ಹೋಗ್ತಾ ಇರುತ್ತೆ. ಆ ನೋಡಿ ಡಿಸ್ಪ್ಲೇಲಿ ಈಗ ನಾವು ಹೋಗ್ತಿರೋ ರೋಡು ಹಿಂದ್ಗಡೆ ತ್ರೀ ಸಿಕ್ಸ್ಟಿ ಆಂಗಲ್ ಅಲ್ಲಿ ಕ್ಯಾಮ್ರಾ ಇದೆ, ಫುಲ್ ಅಷ್ಟು ಕಾಣ್ತದೆ. ಪಕ್ಕ ಹೋಗೋದು, ಹಿಂದೆ ಹೋಗೋದು, ಮುಂದೆ ಬರೋದು ಅಷ್ಟು ಗೊತ್ತಾಗುತ್ತೆ. ಎಲ್ಲ ಆಟೋಮೆಟಿಕ್ ಮೋಡು ಅಂತ ಹೇಳಿದ್ನಲ್ಲ ಆಗ್ಲೇ. ಮೇಲ್ಗಡೆಯಿಂದನೂ ಕಾಣ್ತದೆ, ಕೆಳಗಡೆ ನೆಲದ ಕೆಳಗಡೆ ಫುಲ್ಲು ಗ್ರೌಂಡಲ್ಲಿ ಒಂದು ಕ್ಯಾಮ್ರಾ ಕೊಟ್ಟವ್ರೆ, ಫುಲ್ ನೆಲ ಕಾಣಿಸ್ತದೆ ಅದರಲ್ಲಿ. ಸ್ಪೀಡ್ ಸ್ಪೀಡ್ ನೋಡೋಣ ಈಗ. ಓ ನೋಡಿ ಈಗ ಫಿಫ್ಟಿ ಫೋರ್ ಇದೆ. ಇದು ಆಕ್ಚುಲಿ ಮೀಟ್ರಲ್ಲಿ ಕಾಣ್ತಾ ಇದೆ ಮೈಲೇಜು, ಅಂದ್ರೆ ಸ್ಪೀಡ್ ಹೋಗ್ತಾ ಇರೋದು ಮೀಟ್ರಲ್ಲಿ ಕಾಣ್ತಾ ಇದೆ. ಮೇಲ್ಗಡೆ ಇದಿದೆಯಲ್ಲ ಗ್ಲಾಸು, ಆ ಗ್ಲಾಸಲ್ಲೂ ಕೂಡ ನಾವು ಕುತ್ತಿಕೊಂಡು ಡ್ರೈವಿಂಗ್ ಮಾಡ್ತಿರೋರ್ಗೆ ಡಿಸ್ಪ್ಲೇ ಆಗುತ್ತೆ ಅಲ್ಲಿ. ಅಷ್ಟು ಸ್ಪೀಡ್ ಇದೆ. ಹಂಡ್ರೆಡು ಅಣ್ಣ ನೂರ ಮೂವತ್ತು ರೀಚ್ ಮಾಡಿಬಿಟ್ಟು ವಾಪಸ್ ನಿಲ್ಲಿಸ್ಬಿಟ್ರು. ಓ ಓ ಮತ್ತೆ ಮತ್ತೆ ನೂರ ಮೂವತ್ತು ರೀಚು. ಹಾಂ, ಏಯ್ ಮಸ್ತಾಗಿದೆ ಮಾತ್ರ, ಸಖತ್ತು ಮಜಾ ಬರುತ್ತೆ. Range Rover ಸ್ಪೋರ್ಟ್ಸ್ ಗಾಡಿ ಅಂದರೆ ಸೂಪರ್ ಬ್ಯೂಟಿ. ಈಗ ನೋಡ್ಕೊಂಡು ಬಂದ್ಬಿಟ್ಟು ಎಲ್ಲ ಸುತ್ತಾಡ್ಕೊಂಡು ವಾಪಸ್ಸು ಕಾರ್ನ ಪಾರ್ಕ್ ಮಾಡ್ತಾ ಇದ್ದೀವಿ. ಈ ವಿಡಿಯೋನ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ನಮಗೂ ಒಂದು ಕಾರ್ ತಗೊಳ್ಳೋವಂಥ ಆಶೀರ್ವಾದ ಭಗವಂತ ಮಾಡಲಿ. ನೀವು ನಮ್ಮ ಚಾನಲ್ ನೋಡೋರು ತುಂಬ ಚೆನ್ನಾಗಿ ಚಾನಲ್ನ ನೋಡಿ ಜಾಸ್ತಿ ಜಾಸ್ತಿ ಲೈಕ್ಸು, ವ್ಯೂಸು, ಕಮೆಂಟ್ಸು ಬಂದರೆ ನಾವು ಈ ಥರ ಒಂದು ಕಾರ್ ತಗೋಬೋದೇನೋ ಮುಂದೆ, ಆ ರೇಂಜಿಗೆ ಬೆಳೆಯಂಗಾಗಲಿ. ಮತ್ತು ಎಷ್ಟೇ ಆದರೂ ನಮ್ಮ ಕಲೆ ನಮ್ಮನ್ನ ಕೈ ಬಿಡಲ್ಲ. ಯಾವತ್ತಾದರೂ ಒಂದಿನ ಇಂಥ ಕಾರಲ್ಲಿ ಕೂತ್ಕೊಂಡಿದ್ದೀವಿ, ಮುಂದೆ ಈ ಥರ ಒಂದು ಕಾರ್ ತಗೊಂಡೇ ತಗೋತೀವಿ. ಆಟೋಮೆಟಿಕ್ ಸಿಸ್ಟಮ್ ನೋಡಿ ಇದು, ಈ ಯಾವುದೇ ರಿಮೋಟ್ ಗಿಮೋಟ್ ಇಲ್ಲ, ಬರೀ ತಮ್ಮನಲ್ಲಿ ಮುಟ್ಟಿದ್ರೆ ಸಾಕು ಗಾಡಿ ಲಾಕ್ ಆಗುತ್ತೆ. ಕೆಳಗಡೆ ಫುಟ್ಟು, ಅದೇ ಅದು ಓಪನ್ ಆದರೆ ಅದು ಕೆಳಗಡೆ ಫುಟ್ಟು ಓಪನ್ ಆಗುತ್ತೆ. ಜಸ್ಟ್ ಮುಟ್ಟಿದ್ರೆ ಸಾಕು ಲಾಕ್ ಆಗುತ್ತೆ ಗಾಡಿ. Range Rover ಇವತ್ತು ತಿರುಗಾಟ ಮುಗೀತು. ಲ್ಯಾಂಡ್ ರೋವರ್ ಕಂಪ್ನಿ ಸ್ಪೋರ್ಟ್ಸ್ಗೆ ಅಂತ ಅಂದರೂ ಏಳು ಮಾಡಿಸಿರೋ ಗಾಡಿ, ಒಳ್ಳೆ ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕು ಸೂಪರ್ ಆಗಿದೆ. ಓಕೆ, thank you ಇಷ್ಟೊತ್ತು ನಮ್ಮ ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.